ಅವನು 1903ನೇ ಇಸ್ವಿಗೆ ತಿರುವಣ್ಣಾಮಲೆಗೆ ಬಂದ. ಹತ್ತಿರದ ನೆಲ್ಲೂರೊಳಗೆ ಒಂದು ಟೀಚರ್ ಪೋಸ್ಟ್, ಅವನು ಶಿಕ್ಷಕ ಆಗಿದ್ದವನು. ಆಧ್ಯಾತ್ಮಿಕ ಸಾಧನೆಗಳನ್ನು ನೋಡಿ ಆ ಗಣಪತಿ ಶಾಸ್ತ್ರಿಗಳದು ಆಧ್ಯಾತ್ಮಿಕ ತುಂಬ ತಿಳ್ಕೊಂಡವನು. ಅವನು ಸಾಕಷ್ಟು ಜನ ಶಿಷ್ಯರಾದ್ರಂತೆ, ಅಭಿಮಾನಿಗಳಾದರು. ಆ ಗಣಪತಿ ಶಾಸ್ತ್ರಿ ಒಂದು ಮಹತ್ವಾಕಾಂಕ್ಷೆ ಇತ್ತಂತೆ. ಏನು ಆಸೆ ಅಂದರೆ, ಮಂತ್ರೋಚ್ಚಾರಣೆಯಿಂದ ದೇಶವನ್ನು ಉದ್ಧಾರ ಮಾಡಬೇಕು ಅಂತ. ಅವನದೇನು ಅಂದರೆ, ಮಂತ್ರಗಳ ಸ್ವರಬದ್ಧ ಉಚ್ಚಾರಣೆಯಿಂದ ನಾನು ವಾತಾವರಣ ಶುದ್ಧಿ ಮಾಡ್ತೀನಿ, ಅದರಿಂದ ನಮ್ಮ ದೇಶ ಮೇಲಕ್ಕೆ ಹೋಗ್ತದೆ ಅಂತ ನಂಬ್ಕೊಂಡಿದ್ದ, ಖಚಿತ ನಂಬ್ಕೊಂಡವನು. 1907ನೇ ಇಸ್ವಿಗೆ ಶಾಸ್ತ್ರಿ ಶಿಕ್ಷಕ ವೃತ್ತಿ ಬಿಟ್ಟು ತಿರುವಣ್ಣಾಮಲೆಗೆ ಬಂದರು. ಆ ಹೊತ್ತಿಗೆ ಅಲ್ಲಿ ಕಾರ್ತೀಕ್ ದೀಪೋತ್ಸವ ಆಗ್ತದೆ, ದೊಡ್ಡ ಹಬ್ಬ ಅಲ್ಲ. ಅಲ್ಲಿ ಹೇಳಿದರು, ಮ್ಯಾಲೆ ಸ್ವಾಮಿಗಳಿದ್ದಾರೆ ವಿರೂಪಾಕ್ಷ ಗುಹೆಯಲ್ಲಿ, ಹೋಗಬೇಕು, ಅವ್ರು ನೋಡಬೇಕು ಅಂತ. ಇವನಿಗೆ ಅಧ್ಯಾತ್ಮದಲ್ಲಿ ಆಸಕ್ತಿ ಇತ್ತಲ್ಲ ಮೊದಲಿಂದ, ಚೆನ್ನಾಗಿ ಓದ್ಕೊಂಡವನು, ಆಸಕ್ತಿ ಇತ್ತು. ಮಧ್ಯಾಹ್ನ ಉರಿ ಬಿಸಿಲು, ಹೋದ, ಬೆಟ್ಟ ಹತ್ಕೊಂಡು ಹೋದ. ಕಲ್ಲೆಲ್ಲ ಕಾದು ಬಿಟ್ಟಿದ್ದಾವೆ, ಕಾಲಿಗೆಲ್ಲ ಗುಳ್ಳೆ ಆಗ್ತಾ ಇದೆ. ಮೇಲೆ ಹೋದ, ಹೋಗ್ಬಿಟ್ಟು ನೋಡ್ತಾನೆ ವಿರೂಪಾಕ್ಷ ಗುಹೆ ಮುಂದೆ ಕಟ್ಟೆ ಮೇಲೆ ರಮಣರು ಕೂತಿದ್ದಾರೆ. ಕಣ್ಮುಂದ್ ಚಿತ್ರ ಬರ್ತದೆ. ಇವನು ಮೊದಲೇ ಸಂಕಟಪಟ್ಟು ಹೋಗಿದ್ದಾನೆ, ಅವ್ರು ಯಾರು ಅಂತ ಗೊತ್ತಿಲ್ಲ ಇವನಿಗೆ. ಅವ್ರ ಹತ್ರ ಹೋದ ತಕ್ಷಣ ಅವ್ನಿಗೆ ಏನು ಅನಿಸ್ತೋ ಗೊತ್ತಿಲ್ಲ, ದೀರ್ಘದಂಡ ನಮಸ್ಕಾರ ಮಾಡಿಬಿಟ್ಟ. ಅವನ ಮನಸ್ಸಲ್ಲೊಂದು ಕೊರಗಿತ್ತಂತೆ, ಇಷ್ಟೆಲ್ಲ ಓದ್ಕೊಂಡಿದ್ದೀನಿ, ಆದ್ರೆ ನಿರ್ವಾಹ ತಪಸ್ಸಂದ್ರೆ ಏನು ನನಗೆ ಅರ್ಥವೇ ಆಗಿಲ್ಲ. ತಪಸ್ಸಂದ್ರೆ ಏನು, ಏನು ಮಾಡಬೇಕು, ತಪಸ್ ಮಾಡು ತಪಸ್ ಮಾಡು ಅಂತಾರೆ, ಏನು ಮಾಡಬೇಕು ಅಂತ ಗೊತ್ತಿದ್ದಿಲ್ಲ. ದೀರ್ಘದಂಡ ನಮಸ್ಕಾರ ಮಾಡಿದ, ಗಟ್ಟಿ ಕಾಲು ಹಿಡ್ಕೊಂಡು ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡಿದ ಭಾವೋದ್ವೇಗದಿಂದ. ಹತ್ಬಿಟ್ಟು, ಸ್ವಾಮಿ ಏನು ಓದಬೇಕು ಅದೆಲ್ಲ ಓದಿದ್ದೇನೆ, ವೇದಾಂತ ಶಾಸ್ತ್ರ ತಿಳ್ಕೊಂಡಿದ್ದೇನೆ, ತೃಪ್ತಿ ಆಗೋಷ್ಟು ಜಪ ಮಾಡಿದ್ದೇನೆ, ಆದರೆ ಇದುವರೆಗೂ ತಪಸ್ಸಂದ್ರೆ ಏನು ಅಂತ ತಿಳಿದಿಲ್ಲ ನನಗೆ. ತಮ್ಮ ಪಾದಕ್ಕೆ ಶರಣಾಗಿದ್ದೇನೆ, ಅದೇನು ಒಂದು ಸ್ವಲ್ಪ ಹೇಳಿಕೊಟ್ಬಿಡಿ ನನಗೆ ಅಂತ ಹೇಳಿದ್ರಂತೆ. ಈ ಬ್ರಾಹ್ಮಣ ಸ್ವಾಮಿ 15 ನಿಮಿಷ ಹಿಂಗೆ ನೋಡ್ತಾ ಇದ್ರಂತೆ, ಮಾತೇ ಆಡ್ಲಿಲ್ಲಂತೆ. ಮತ್ತೆ ಕೇಳ್ದ ಇವನು, ತಪಸ್ಸಂದ್ರೆ ಏನು ಹೇಳಿ ಅಂತ. ಅವ್ರು ನಿಧಾನಕ್ಕೆ ಹೇಳಿದ್ರಂತೆ, ನಾನು ಅನ್ನುವಂತ ಹೇಳಿದಲ್ಲ, ಈ ಸಲ ಹೇಳಿದಲ್ಲ, ನಾನು ಶಾಸ್ತ್ರ ಓದಿದ್ದೇನೆ, ನಾನು ವೇದಗಳನ್ನು ಓದಿದ್ದೇನೆ, ನಾನು ತಪಸ್ಸು ಮಾಡಿದ್ದೇನೆ, ಜಪ ಮಾಡಿದ್ದೇನೆ ಅಂದೆಲ್ಲ. ಈ ನಾನು ನಾನು ಅಂತ ಆಲೋಚನೆ ಎಲ್ಲಿಂದ ಬರ್ತದೆ ಅನ್ನೋದು ವಿಚಾರ ಮಾಡಿದ್ದೀಯಾ ನೀನು? ಆ ನಾನು ಅನ್ನುವಂಥ ಶಬ್ದ ಎಲ್ಲಿಂದ ಬಂತು ಅಂತ ವಿಚಾರ ಮಾಡು, ಅದೇ ತಪಸ್ಸು. ಆ ಮಂತ್ರ ಉಚ್ಚಾರಣೆ ಮಾಡ್ತೀಯಲ್ಲ ನೀನು, ಮಂತ್ರದ ಉಚ್ಚಾರಣೆ ಮಾಡಬೇಕಾದ್ರೆ ಎಲ್ಲಿಂದ ಉದಯ ಆಯಿತು ಮಂತ್ರ ಅಂತ ನಿಮ್ಮ ದೇಹದಲ್ಲಿ ವಿಚಾರ ಮಾಡು. ಎಲ್ಲಿಂದ ನಿನ್ನ ಮಂತ್ರ ಉದಯ ಆಯಿತು ಅಂತ ವಿಚಾರ ಮಾಡು, ಇದೇ ತಪಸ್ಸನ್ನು ಸಾಕು ನಿನಗಿಷ್ಟು ಅಂದ್ರಂತೆ. ಅವನು ಶಾಸ್ತ್ರಿಗೆ ಆನಂದವೂ ಆನಂದ. ಇಷ್ಟು ಸುಲಭವಾಗಿ, ಇಷ್ಟು ಸ್ಪಷ್ಟವಾಗಿ ತಪಸ್ಸಂದ್ರೆ ಏನು ಅಂತ ಯಾರು ಹೇಳಿಕೊಟ್ಟಿರ್ಲಿಲ್ಲ ಅವನಿಗೆ. ಅವತ್ತೇ ಸ್ವಾಮಿಗಳನ್ನು ಕೂತ್ಕೊಂಡು ಅವ್ರ ಬಗ್ಗೆ 5 ಪ್ರಾರ್ಥನಾ ಶ್ಲೋಕಗಳನ್ನು ಬರೆದ್ಬಿಟ್ಟ ಸಂಸ್ಕೃತದಲ್ಲಿ, ಅಲ್ಲೇ ಕೂತು ಒಪ್ಪಿಸ್ಬಿಟ್ಟ ಅವರಿಗೆ.
ಅಲ್ಲಿ ಪಳನಿ ಸ್ವಾಮಿ ಇದ್ನಲ್ಲ, ಇವ್ ನೋಡ್ಕೊಳ್ಳುವಂಥವನು, ಅವನು ಕೇಳಿದ್ರಂತೆ, ಈ ಸ್ವಾಮಿಗಳ ಹೆಸರೇನು ಅಂತ ಕೇಳಿದಂತೆ. ಗೊತ್ತಿತ್ತು ಅವನಿಗೆ, ಇವ್ರ ಹೆಸರು ವೆಂಕಟರಾಮನ್ ಅಂತ, ತಿರುಚುಳಿಯಿಂದ ಬಂದವರು ಅಂತ ಹೇಳಿದಂತೆ. ತಕ್ಷಣ ಗಣಪತಿ ಶಾಸ್ತ್ರಿ ಏನ್ ಮಾಡಿದ್ರು ಅಂದ್ರೆ, ವೆಂಕಟರಾಮನ್ ಅನ್ನೋ ಹೆಸರಿನಿಂದ ಕಡೆ ಭಾಗವನ್ನ ತೆಗೆದು ರಮಣ ಅಂತ ಮಾಡಿ ಭಗವಾನ್ ರಮಣ ಅಂತ ಹೇಳಿದಂತೆ. ಮತ್ತು ಜ್ಞಾನ ಸೋಪಾನದ ತುತ್ತ ತುದಿಗೆ ಏರಿದಂಥ ಈ ಮನುಷ್ಯ ಇವ್ರನ್ನ ಮಹರ್ಷಿಗಳು ಅಂತ ಕರಿಬೇಕು ಅಂತ ಹೇಳಿ ರಮಣ ಮಹರ್ಷಿಗಳು ಅಂತ ಕರೆದ. ಅಲ್ಲಿಂದ ಬ್ರಾಹ್ಮಣ ಸ್ವಾಮಿಯನ್ನು ರಮಣ ಮಹರ್ಷಿಗಳು ಅಂತ ಕರೆದು ಅವತ್ತಿಂದ ರೂಢಿಗೆ ಬಂತು. ಅದಕ್ಕೆ ಹೇಳ್ತಾರಲ್ಲ, ಹೀಗೆ ಅತ್ಯಂತ ಸಮರ್ಪಕವಾದಂಥ ಹೆಸರನ್ನು ಕೊಟ್ಟಂತಹ ಗೌರವ ಕಾವ್ಯಕಂಠ ಗಣಪತಿ ಶಾಸ್ತ್ರಿಗಳಿಗೆ ಸೇರ್ತದೆ ಅಂತ. ಯಾರು ಕೇಳ್ತಾರೆ ರಮಣ ಮಹರ್ಷಿಗಳ ಹೆಸರು ಹೆಂಗೆ ಬಂತು ಅಂತ ಕೇಳಿದಾಗ ಬಹಳ ಜನ ಹೇಳೋಲ್ಲ ಅದನ್ನು ಕಾವ್ಯಕಂಠ ಗಣಪತಿ ಶಾಸ್ತ್ರಿ ಅದನ್ನು ಮಾಡಿದ್ದು ಅಂತ. ಇದಾಗಿ ಒಂದು ವರ್ಷ ಆದ್ಮೇಲೆ ಶಾಸ್ತ್ರಿಗಳೊಂದು ವಿಚಿತ್ರ ಅನುಭವ ಆಯ್ತಂತ. ಅವ್ರು ಕಠಿಣ ಸಾಧನೆ ಮಾಡಬೇಕು ಅಂತ ಕೆಲವು ಇರ್ತದೆ, ಅದು ಹಠ ಸಾಧನೆ ಮಾಡೋದಿರ್ತದೆ, ತುಂಬ ಮಾಡೋದಿರ್ತದೆ. ಅವ್ರೇನು ತಿರುವಟ್ಟಿಯೂರು ಅಂತ ಒಂದು ಊರು, ಅಲ್ಲಿ ಗಣಪತಿ ದೇವಸ್ಥಾನದಲ್ಲಿ ಕೂತ್ಕೊಂಡು 18 ದಿವಸದ ಉಗ್ರ ತಪಸ್ಸು ಮಾಡ್ತೀನಿ ನಾನು ಅಂತ ಕೂತ್ಕೊಂಡ್ರು. 18 ದಿವಸ ತಪಸ್ಸು ಮಾಡ್ತೀನಿ ಅಂತ ಕೂತ್ಕೊಂಡ್ರು. ಮಧ್ಯಾಹ್ನ ಕೂತಿದ್ದಾರೆ, ಆಮೇಲೆ ತಪಸ್ಸು ಮಾಡಿದ್ರು, ಸಾಯಂಕಾಲ ಆಯಿತು, ರಾತ್ರಿ ಮಲ್ಕೊಂಡ್ಬಿಟ್ರು. ಮಲ್ಕೊಳ್ಳೋ ಮುಂದೆ ಇವ್ರು ನೆನೆಸ್ಕೊಂಡ್ರು, ನಮ್ಮ ಇವ್ರನ್ನ ರಮಣ ಮಹರ್ಷಿಗಳು ನೆನೆಸ್ಕೊಂಡ್ರು, ಗುರುಗಳೇ ನಾನು ತಪಸ್ಸು ಮಾಡ್ತಾ ಇದ್ದೆ, ನಿಮ್ಮ ಆಶೀರ್ವಾದ ಬೇಕು ನನಗೆ ಅಂತ ಹೇಳಿ ಆರ್ತತೆಯಿಂದ ಬೇಡ್ಕೊಂಡ್ರಂತೆ. ಆಶ್ಚರ್ಯ ಅಂದರೆ ಇವ್ರು ಹೇಳ್ಕೊಂಡು ಒಂದು ನಿಮಿಷಕ್ಕೆ ಅಲ್ಲಿ ಬಂದ್ಬಿಟ್ರು ರಮಣ ಮಹರ್ಷಿಗಳು, ಒಂದೇ ನಿಮಿಷಕ್ಕೆ. ಅವ್ರನ್ನ ಕಂಡು ಇವ್ರು ದೀರ್ಘದಂಡ ನಮಸ್ಕಾರ ಮಾಡಿದರು. ಮಾಡಿದ ತಕ್ಷಣ ರಮಣ ಮಹರ್ಷಿಗಳು ತಲೆ ಮೇಲೆ ಕೈ ಇಟ್ಟರಂತೆ. ತಲೆ ಮೇಲೆ ಕೈ ಇಟ್ಟ ತಕ್ಷಣ ಯಾವುದೋ ಒಂದು ಪ್ರಬಲವಾದ ಶಕ್ತಿ ತಮ್ಮ ದೇಹದೊಳಗೆ ಹೋದಂಗೆ ಅನಿಸ್ಬಿಡ್ತು ಅವ್ರಿಗೆ. ಮತ್ತೆ ಮುಂದೆ ಒಂದೆರಡು ಮಾತಾಡಿ ರಮಣರು ಹೋಗ್ಬಿಟ್ರು ಅಲ್ಲಿಂದ. ಇದೊಂದು ಭಾರಿ ನಿಗೂಢ ಘಟನೆ ಆಯ್ತಿದು. ಯಾಕಂದ್ರೆ ಅರುಣಾಚಲಕ್ಕೆ ಕಾಲಿಟ್ಟ ಮೇಲೆ ರಮಣರು ಕಡೆ ತನಕನೂ ಒಂದೇ ಒಂದು ದಿವಸ ಕೂಡ ರಮಣಾಶ್ರಮ ಬಿಟ್ಟು ಹೋಗಿಲ್ಲ ಹೊರಗಡೆ. ಅವರು ಅರುಣಾಚಲ ಬಿಟ್ಟು ಹೋಗ್ಲೇ ಇಲ್ಲ, ಎಲ್ಲೂ ಹೋಗ್ಲಿಲ್ಲ ಅವರು. ಹಾಗಾದ್ರೆ ಇಲ್ಲಿ ಹೆಂಗೆ ತಿರುವಟ್ಟಿಯವರಿಗೆ ಹೆಂಗೆ ಬಂದಿದ್ರು? ಮುಂದೊಂದು ವರ್ಷ ಆದ್ಮೇಲೆ ಇವ್ರು ಕೇಳ್ತಾರೆ, ನನಗೆ ಅನುಭವ ಹೆಂಗಾಗಿತ್ತು, ಆ ಗಣಪತಿ ದೇವಸ್ಥಾನದಲ್ಲಿ ನೀವು ಬಂದಿದ್ರಿ, ಹೆಂಗಾಯ್ತಿದು ಅಂತ. ಅದಕ್ಕೆ ಅವ್ರು ಎಷ್ಟು ಸುಲಭವಾಗಿ ಹೇಳಿದ್ರಂದ್ರೆ, ಹೌದಪ್ಪ ಇದನ್ನು ಪಳನಿ ಸ್ವಾಮಿಗೆ ಹೇಳಿದನ್ನು ಕೇಳೋದನ್ನ ಅಂತ ಹೇಳಿದ್ರಂತೆ. ಏನು ಹೇಳಿದ್ರು ಪಳನಿ ಸ್ವಾಮಿಗೆ ಅಂದ್ರೆ, ಅವತ್ತೊಂದು ದಿವಸ ಮಲ್ಕೊಂಡಿದ್ದೆ ವಿರೂಪಾಕ್ಷ ಗುಹೆಯಲ್ಲಿ, ಏಕಾಏಕಿ ನನ್ನ ದೇಹ ಹಗರಾದಂಗೆ ಆಗ್ಬಿಡ್ತು, ದೇಹ ಮೇಲೆ ಹೋಗ್ತಿದ್ದಂಗೆ ಅನಿಸ್ತಿತ್ತು, ಸುತ್ತಮುತ್ತಲು ವಸ್ತುಗಳೆಲ್ಲ ದೂರ ದೂರ ಕಾಣಿಸೋಕೆ ಶುರು ಆಯ್ತು. ಎಷ್ಟು ಎತ್ತರಕ್ಕೆ ಹೋಗ್ಬಿಟ್ಟೆ ಅಂದ್ರೆ ಕೆಳಗಿನ ವಸ್ತು ಕಾಣಿಸ್ತಾನೇ ಇಲ್ಲ ನನಗೆ. ನನ್ನ ಸುತ್ತ ಒಂದು ಚಕ್ರ, ಬೆಳಕಿನ ಚಕ್ರ ತಿರುಗಿದಂಗೆ ಅನಿಸ್ತಾ ಇತ್ತು. ಎಲ್ಲಿ ಹೋದೆ ಅಂತ ಗೊತ್ತಾಗ್ತಾ ಇಲ್ಲ. ನಿಧಾನಕ್ಕೆ ಇಳಿಯೋಕೆ ಶುರು ಮಾಡಿದೆ. ಈ ವಿಮಾನ ಇಳಿದ ಅನುಭವ ಆಗುತ್ತಲ್ಲ, ಇಳಿದಾಗ ದೂರ ದೂರದ ಸಣ್ಣ ಸಣ್ಣ ವಸ್ತುಗಳು ದೊಡ್ಡದು ಕಾಣಿಸೋಕೆ ಶುರು ಆಗುತ್ತೆ. ದೊಡ್ಡದಾಯ್ತು, ನೆಲಕ್ಕಿಳಿದೆ, ಒಂದು ರಸ್ತೆಯಲ್ಲಿ ಹೋಗ್ತಾ ಇದ್ದೆ. ಆ ಊರಿಗೆ ಎಂದೂ ಹೋಗಿಲ್ಲ ಮೊದಲು ನಾನು, ಅದು ತಿರುವಟ್ಟಿಯೂರು ಅಂತ ಗೊತ್ತಾಯ್ತು ನನಗದು.
ಅಲ್ಲೊಂದು ಗಣಪತಿ ದೇವಸ್ಥಾನ, ಅಲ್ಲಿ ಒಳಗೆ ಹೋದೆ. ಅಲ್ಲಿ ಹೋಗಿ ಏನು ಮಾಡಿದೆ, ಯಾರ ಹತ್ರ ಮಾತಾಡಿದೆ ನೆನಪಿಲ್ಲ. ಮರುಕ್ಷಣದಲ್ಲಿ ನಾನು ವಿರೂಪಾಕ್ಷ ಗುಹೆಯೊಳಗೆ ಮಲ್ಕೊಂಡಿದ್ದೆ. ಪಳನಿ ಸ್ವಾಮಿ ಹೇಳ್ತಾನೆ ಇದನ್ನು ಹೋದ ವರ್ಷ ಹಿಂಗಾಗಿತ್ತು ಅಂತ. ಅಂದರೆ ಅವ್ರು ಹೇಳಿದ್ರಂತ, ತಲೆ ಕೆಡಿಸ್ಕೋಬೇಡ, ಇದೆಲ್ಲ ಸುಮ್ಮನೆ ಬಿಟ್ಬಿಡು, ಅದು ಯಾವುದೂ ದೊಡ್ಡದಾಗಿ ಹೇಳ್ಕೋತಿರ್ಲಿಲ್ಲ ರಮಣ ಮಹರ್ಷಿಗಳು, ಇದು ಬಿಡು, ಅದೇನು ತಲೆ ಕೆಡಿಸ್ಕೋಬೇಡ ಅಂತ ಬಿಟ್ಬಿಡೋರು. ಅಂದರೆ ಜ್ಞಾನಿಯ ಸುತ್ತ ಕೆಲವು ಪವಾಡ ಸದೃಶ ಘಟನೆಗಳು ಅನೈಚ್ಛಿಕವಾಗಿ ನಡೀತಾವೆ ಅಂತ, ಅದು ಭಕ್ತರ ಸಂಕಟ ತೀವ್ರ ಆಸಕ್ತಿಯಿಂದ ಆಗುವಂಥದ್ದು ಅಂತ ಹೇಳ್ತಾರೆ. ಗಣಪತಿ ಶಾಸ್ತ್ರಿಗಳಿಗೆ ಹೇಳಿದ್ನಲ್ಲಾಗಲೇ ಎಲ್ಲವನ್ನೂ ಕಠಿಣವಾದ ತಪಸ್ಸು ಮಾಡುವಂಥ ಹುಚ್ಚು. ಒಂದ್ಸಲ ಸಾಧನೆ ಮಾಡುವಾಗ ಕುಂಡಲಿನಿ ಜಾಗೃತ ಆಗ್ಬಿಡ್ತು, ಮೇಲ್ಮುಖ ಆಗೋಕೆ ಶುರು ಆಯಿತು. ಇಡ ಪಿಂಗಳ ನಡುವೆ ಸುಷುಮ್ನ ನಾಡಿ ಒಳಗೆ ಏರ್ಬೇಕದು. ಅದು ಏನು ತಪಸ್ಸು ಮಾಡಿದ್ರು ಏನು ಮಾಡಿ ಗೊತ್ತಿಲ್ಲ, ಸರಳ ಏರೋಕೆ ಶುರು ಆದಾಗ ಮೈಯಲ್ಲಿ ಬಿಸಿ ಆಗ್ಬಿಡ್ತು, ಸಂಕಟ ಶುರು ಆಯಿತು, ಮೈಯಲ್ಲಿ ಉರಿ ಶುರು ಆಯಿತು, ಸಿಕ್ಕಾಪಟ್ಟೆ ಉರಿ ಶುರು ಆಯ್ತಂತೆ. ಕೂಗೋಕೆ ಶುರು ಮಾಡಿದ್ರು, ಮೈಯೆಲ್ಲ ಉರಿತಾ ಇದೆ, ಬೆಂಕಿ ಹಾಕಿದಂಗೆ ಆಗಿದೆ ಅಂತ. ತಕ್ಷಣ ಗಣಪತಿ ಶಾಸ್ತ್ರಿಗಳ ಹೆಂಡತಿ ಮಕ್ಕಳು ಎಲ್ಲ ಓಡಿ ಹೋಗಿ ವಿರೂಪಾಕ್ಷ ಗುಡಿಗೆ ಹೋಗಿ ಹಿಂಗಾಗಿದೆ ಬನ್ನಿ ಅಂದ್ರಂತೆ. ಇವ್ರು ಹೋದ್ರು ಪಾಪ, ಹೋಗಿ ಕೂತ್ಕೊಂಡ್ರು ಪಕ್ಕದಲ್ಲಿ, ನಾನು ಪಾರ್ ಮಾಡಿ, ನಾನು ಸತ್ತು ಹೋಗ್ತೀನಿ, ನಮ್ಮ ಮೈಯೆಲ್ಲ ಬೆಂಕಿ ಆದಂಗೆ ಆಗಿದೆ ಅಂತ. ಇವರು ಅವ್ರ ತಲೆ ಮೇಲೆ ಕೈ ಇಟ್ಟು ಏನಾಗಲ್ಲ, ಶಾಂತ ಆಗ್ತದೆ, ಕಾಳಜಿ ಬಿಡು ಅಂದರು. 2 ನಿಮಿಷಕ್ಕೆ ಅದು ಶಾಂತ ಆಯಿತು, ವಾಪಸ್ ಬಂದ್ರಂತೆ. ದಾರಿಯಲ್ಲಿ ಬರುವಾಗ ಒಂದು ಮಾತು ಬರ್ತದೆ. ಅವ್ರು ಹೇಳಿದ್ರಂತೆ, ಇವನಿಗೇನೋ ಅದು ಕುಂಡಲಿನಿ ಮೇಲ್ಮುಖ ಆದಾಗ ಮೈ ಉರಿದಂಗಾಯ್ತು, ನನ್ನ ಕರೆದ, ನಾನು ಯಾರಿಗೆ ಹೇಳ್ಬೇಕಪ್ಪ? ಎಷ್ಟು ಚೆನ್ನಾಗಿದೆ ನೋಡಿ ಮಾತಿದು. ಅವನೇನೋ ನನಗೆ ಹೇಳ್ಬಿಟ್ಟ, ನಾನು ಯಾರಿಗೆ ಹೇಳಬೇಕು ಅಂದ್ರಂತೆ. ನಿಮಗೂ ಹಾಗೆ ಆಗಿತ್ತ ಹಾಗಾದ್ರೆ ಅಂತ ಯಾರೋ ಕೇಳಿದ್ರಂತೆ. ಇವ್ರೇನು ಹೇಳಿಲ್ಲ, ಗೋಣಾಕ್ ಹೋಗ್ಬಿಟ್ರಂತೆ. ಅಂದ್ರೆ ಈ ಅನುಭವಗಳು ಆದಾಗ ಯಾರಿಗೂ ಹೇಳದೆ ಹಂಚಿಕೊಳ್ಳಾರ್ದೆ ಇದ್ದಂಥದ್ದು ಅದು ಮಾಡ್ಕೊಂಡದ್ದು. ಒಂದ್ಸಲ ಇವರು ಗಣಪತಿ ಶಾಸ್ತ್ರಿಗಳು ಒಂದು ತೀರ್ಮಾನ ಮಾಡಿಬಿಟ್ರು, ಉಮಾದೇವಿಯನ್ನು ಕುರಿತು 1000 ಪದ್ಯ ಶ್ಲೋಕಗಳನ್ನು ಬರಿತೀನಿ ಅಂತ. 1000 ಶ್ಲೋಕಗಳನ್ನು ಬರಿತೇನೆ, ಇಂಥ ದಿವಸ ಅರುಣಾಚಲೇಶ್ವರನ ಮುಂದೆ ಅದನ್ನು ಮಂಡನೆ ಮಾಡ್ತೀನಿ ಅಂತ. ಊರೊಳಗೆ ಮಂಡನೆ ಮಾಡಬೇಕು ಅದನ್ನು. ಪಂಡಿತರಿಗೆಲ್ಲ ಸೂಚನೆ ಹೋಯಿತು, ಇಂಥ ದಿವಸ ಸಾಯಂಕಾಲ 1000 ಪದ್ಯಗಳ ಶ್ಲೋಕಗಳು ವಾಚನ ಮಾಡ್ತಾರೆ ಗಣಪತಿ ಶಾಸ್ತ್ರಿಗಳು ಅಂತ. ಇವರು ಎಷ್ಟು ಕಷ್ಟಪಟ್ಟರು ಹಿಂದಿನ ದಿವಸ 700 ಶ್ಲೋಕ ಆಗಿಲ್ಲ, ಮರುದಿವಸನೇ ಆಗ್ಬೇಕದು. ಮರುದಿವಸ ಅಲ್ಲಿ ಅರುಣಾಚಲೇಶ್ವರ ಗುಡಿಯೊಳಗೆ 1000 ಶ್ಲೋಕಗಳ ಪ್ರೆಸೆಂಟೇಷನ್ ಆಗಬೇಕು. ಹಿಂದಿನ ದಿವಸ 700 ಮಾತ್ರ ಆಗಿದ್ದಾವೆ. ಗಾಬರಿ ಆಗ್ಬಿಟ್ಟು, ನಾನು ಏನು ಮಾಡಿದ್ರು ಕೂಡ 300 ಶ್ಲೋಕ ಮಾಡೋಕ್ಕಾಗತ್ತೇನ್ರಿ ಒಂದು ದಿವಸಕ್ಕೆ, ಸಾಧ್ಯ ಇಲ್ಲ ಅಂದರು. ಸಾಯಂಕಾಲ ಹೋಗಿ ಮತ್ತೆ ರಮಣರ ಕಾಲಿಗೆ ಬಿದ್ದರು. ಹಿಂಗೆ ಮಾತು ಕೊಟ್ಬಿಟ್ಟಿದ್ದೀನಿ ನಾನು, ನಾಳೆ ಕೊಡ್ತೀನಿ ಅಂತ ಹೇಳಿ, ಇದು ಆಗೋಲ್ಲ ಅಂದರು. ಯಾಕಾಗೋಲ್ಲ, ಊಟ ಮಾಡಿ ಬನ್ನಿ ನೀವು, ನಾವಿಬ್ಬರೂ ಸೇರಿ ಮಾಡೋಣಂತೆ ಅಂದ್ರಂತೆ. ಸಾಯಂಕಾಲ ಇದು, ಮರುದಿವಸ ಸಾಯಂಕಾಲ ಪ್ರೆಸೆಂಟೇಷನ್ ಇರೋದು. ಸಾಯಂಕಾಲ ಊಟ ಮಾಡಿ ಬಂದು ಕೂತ್ಕೊಂಡ್ರಂತೆ. ಅದು ಎಷ್ಟು ಕಣ್ಮುಂದೆ ಕಟ್ಟಿದಂಗಿದೆ ವರ್ಣನೆ, ನೋಡ್ಬೇಕು ಅದನ್ನೆಲ್ಲ. ರಮಣ ಲೀಲಾ ಅಂತ ಪುಸ್ತಕ ಇದೆ, ಓದ್ಬೇಕು ತಾವೆಲ್ಲ, ಅದ್ಭುತ ಪುಸ್ತಕ ಅದು.
ತೆಲುಗಿನಲ್ಲಿ ಬರೆದು ಅನುವಾದ ಮಾಡಿದ್ದಾರೆ ಇಂಗ್ಲೀಷ್ ಒಳಗೆ. ರಮಣರ ಮೇಲೆ ತಮ್ಮ ಕುರ್ಚಿ ಮೇಲೆ ಕೂತ್ಕೊಂಡ್ರಂತೆ, ಆಳವಾದ ಧ್ಯಾನಕ್ಕೆ ಇಳಿದ್ಬಿಟ್ರು. ಶ್ಲೋಕ ಬರೆಸ್ತೀನಿ ಅಂತ ಹೇಳಿದವರು ಧ್ಯಾನದಲ್ಲಿ ಕೂತ್ಕೊಂಡ್ಬಿಟ್ರು. ಮುಂದೆ ಕೆಳಗಡೆ ಗಣಪತಿ ಶಾಸ್ತ್ರಿ ಕೂತಿದ್ದಾರೆ. ಆ ಸುತ್ತಲ ಒಂದು 5-6 ಜನ ಶಿಷ್ಯರು ಕೂತಿದ್ದಾರೆ. ಅವ್ರ ಶಿಷ್ಯರು, ಗಣಪತಿ ಶಾಸ್ತ್ರ ಶಿಷ್ಯರು. ಇವ್ರು ಏನಾಯ್ತೋ ಗೊತ್ತಿಲ್ಲ, ಒಂದೇ ಸಲ ಬಡ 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 ಈ ಆವೇಶ ಬಂದವ್ರು ಹಾಗೆ ಶ್ಲೋಕ ಹೇಳೋಕೆ ಶುರು ಮಾಡಿಬಿಟ್ರು. ಈ ಬಾಯ್ಪಾಟ್ ಮಾಡ್ಕೊಂಡು ಹೇಳ್ತಾರಲ್ಲ ಹಾಗೆ, ಹೊಸ ಶ್ಲೋಕ ಕಟ್ಟೋದಲ್ಲ, ಬಾಯ್ಪಾಟ್ ಮಾಡ್ಕೊಂಡು ಹೇಳ್ತಾ ಇದ್ರಂತೆ. ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು. ಈ 5 ಜನ ಒಬ್ಬರು ಬರ್ಕೋಬೇಕು, ಪಾಳಿ ಪ್ರಕಾರ ಬರ್ಕೋಬೇಕು ಅವರು, ಹಾಗೆ ಬರ್ಕೊಳ್ಳೋದು. ಮುಂದೆ 1.5-2 ತಾಸಲ್ಲಿ 300 ಶ್ಲೋಕ ಮುಗಿದು ಹೋಯ್ತಂತೆ. ಮುಗಿದು ಹೋದ್ಮೇಲೆ ಕಡೆಯ ಶ್ಲೋಕ ಮುಗಿದ್ಮೇಲೆ ರಮಣ ಮಹರ್ಷಿಗಳು ಕಣ್ಣು ತೆಗೆದ್ರಂತೆ. ಹೇಳಿದ್ದನ್ನೆಲ್ಲ ಸರಿಯಾಗಿ ಬರ್ಕೊಂಡ್ಯಾ ಅಂದ್ರಂತೆ. ಇವ್ರು ನೀವು ಹೇಳಿದ್ದಷ್ಟು ಬರ್ಕೊಂಡಿದ್ದೀನಿ ಅಂದ್ರಂತೆ ಅವರು. ಆಮೇಲೆ ಒಂದ್ಸಲ ನೋಡ್ತೀನಿ ಅಂತ ಅಂದ್ರಂತೆ. ಆ 1000 ಶ್ಲೋಕಗಳಲ್ಲಿ ಮೊದಲಿನ 700 ಶ್ಲೋಕ ಮಾತ್ರ ಮತ್ತೊಮ್ಮೆ ಪರಿಶೀಲನೆ ಮಾಡಿದ್ರಂತೆ ಮಹರ್ಷಿಗಳು. ಕಡೆ 300ನ ಮಾಡಲಿಲ್ಲ, ಪರಿಶೀಲನೆ ಮಾಡಲಿಲ್ಲ ಅಂತ. ಯಾಕಂದ್ರೆ ಅವರೇ ಬರ್ಸಿದ್ದು ಅಂತ ಅವ್ರಿಗೆ. ಮರುದಿನ ಆ ಕಾರ್ಯಕ್ರಮ ನಡೀತು. 1000 ಶ್ಲೋಕಗಳನ್ನು ಆದಂಥದ್ದು, ಅದರ 300 ಶ್ಲೋಕ ಒಂದೇ ದಿವಸ ಆಗೋದು. ಈ ಗಣಪತಿ ಶಾಸ್ತ್ರಿ ಹೆಂಡತಿಗೊಂದು ವಿಚಿತ್ರ ಚಟ ಇತ್ತಂತೆ. ಚಟ ಏನು ಅಂದರೆ ವಿಭೂತಿ ತಿನ್ನೋದು. ಕೆಲವು ಇರುತ್ತೆ, ನೋಡಿದ್ದೀರ ಅದನ್ನು, ಕಲಿಸ್ಬಿಡ್ತಾರೆ ಅದನ್ನು. ದೇವರಿಗೆ ಕೊಟ್ಟ ವಿಭೂತಿ ಹಚ್ಕೊಳ್ಳೋದು, ಸ್ವಲ್ಪ ಬಾಯಲ್ಲಿ ಹಾಕೊಳ್ಳೋದು, ಚಿಟಿಕೆ ಹಾಕೊಳ್ಳೋದು ಇರುತ್ತೆ. ಆಕೆಗೆ ವಿಪರೀತ ಹುಚ್ಚಿತ್ತದು. ಹಣೆಗೆ ಹಚ್ಕೋತಿಲ್ಲ ಬಿಡ್ತಿಲ್ಲ, ಹೊಟ್ಟೆಗೆ ಮಾತ್ರ ಗ್ಯಾರಂಟಿ ಹಾಕೋತಿದ್ಲು. ಅದು ತಿಂದು ತಿಂದು ಎಷ್ಟು ಚಟ ಆಗ್ಬಿಟ್ಟಿತ್ತು ಅಂದರೆ ಗಂಡನ ಬೇಜಾರಾಗೋದು, ಏನು ತಿಷ್ಟು ತಿಂತೀಯ ಅದನ್ನು, ವಿಭೂತಿ ತಿಂತೀಯಾ ಅಂತ. ಆಕೆ ಏನು ಮಾಡಿದ್ಲು, ಸಲಿಗೆ ಸ್ವಲ್ಪ ಭಗವಾನ್ರ ಹತ್ರ ಆಕೆಗೆ ಸಲಿಗೆ ಹೋಗ್ಬಿಟ್ಟು, ಭಗವಾನ್ ಹಿಂಗಾಗಿದೆ ನನಗೆ, ತುಂಬ ಚಟ ಆಗ್ಬಿಟ್ಟಿದೆ ವಿಭೂತಿ ತಿನ್ನೋದು, ಅದು ಹೇಗೆ ನಿಲ್ಲಿಸೋದು ಗೊತ್ತಾಗ್ತಾ ಇಲ್ಲ, ಬಹಳ ಕಿರಿಕಿರಿ ಆಗಿದೆ ಅಂತ. ಅವ್ರು ತಕ್ಷಣ ಹೇಳ್ತಾರೆ, ಹೋಗ್ಲಿ ಬಿಡು, ಹೇಗಿದ್ರು ಇಷ್ಟೊಂದು ವಿಭೂತಿ ನುಂಗಿದ್ದೀಯಾ, ಇನ್ನೊಂದು ಚಿಟಿಕೆ ನುಂಗಿಬಿಡು ಅಂತ. ಆಕೆ ತಮ್ಮ ಚಿಟಿಕೆಲ್ಲ ಒಂದು ಚಿಟಿಕೆ ಕೊಟ್ಟರಂತೆ ವಿಭೂತಿ. ಆಕೆ ಅದನ್ನು ತಿಂದ್ಮೇಲೆ ಮುಗಿದೋಯ್ತು, ಬೇಡ ಬೇಡ ಮುಂದೆ ತಿನ್ನಲೇ ಇಲ್ಲ ಆಕೆ ಅಂತ. ಅಂತ ಸುಲಭವಾಗಿ ಆಗುವಂಥ ಪರಿಸ್ಥಿತಿಗಳು. ಈ ರಮಣರು ಗಣಪತಿ ಶಾಸ್ತ್ರಿಗಳನ್ನ ಪೂರ್ತಿ ಹೆಸರಿಂದ ಕರಿತಾ ಇದ್ರು. ಗಣಪತಿ ಶಾಸ್ತ್ರಿಗಳೇ ಬನ್ನಿ ಬನ್ನಿ ಅಂತ ಕರಿತಾ ಇದ್ರು. ಆತನಿಗೆ ಬಹಳ ಕಿರಿಕಿರಿ ಆಗೋದು. ಗುರುಗಳವರು ನನ್ನ ದೈವ ಅಂತ ಒಪ್ಕೊಂಡ್ಬಿಟ್ಟಿದ್ದೇನೆ ಅವ್ರನ್ನ, ನನ್ನ ಹಾಗೆಲ್ಲ ಶಾಸ್ತ್ರಿಗಳೇ ಬನ್ನಿ ಅಂದ್ರೆ ಸರಿ ಆಗೋಲ್ಲ, ಯಾವ್ದಾದ್ರು ಸುಲಭವಾದ ಹೆಸರಲ್ಲಿ ಪ್ರೀತಿಯಿಂದ ಕರೀರಿ ನನ್ನ ಅಂತ ಕೇಳಿದ್ರಂತೆ. ನಾವೇ ಕೇಳ್ಕೋಬೇಕು ಅದನ್ನ, ಕರೀರಿ ನನ್ನ ಹಾಗೆ ಅಂತ. ಅದಕ್ಕೆ ಅವ್ರಂದ್ರೆ, ನಿನ್ನ ಶಿಷ್ಯರು ಏನಂತ ಕರೀತಾರೆ ನಿನ್ನ ಅಂತ ಕೇಳಿದ್ರಂತೆ. ಶಿಷ್ಯರಿದ್ದಾರಲ್ಲ ಬೇಕಾದಷ್ಟು ಜನ ಗಣಪತಿ ಶಾಸ್ತ್ರಿಗಳಿಗೆ, ನನ್ನ ನಯನ ಅಂತ ಕರೀತಾರೆ ಅವರು ಅಂತ. ನಾಯನ ಅಂತ ಕರೀತಾರೆ. ನಾಯನ ಅಂದರೆ ಗುರು ಅಂತ ಅರ್ಥ, ತಂದೆ ಅಂತ ಅರ್ಥ ಆಗ್ತದೆ, ತಂದೆ ಅಂತ ಅರ್ಥ ಆಗತ್ತಂತೆ. ಅವರೆಲ್ಲ ಶಿಷ್ಯರು ಗಣಪತಿ ಶಾಸ್ತ್ರಿಗಳನ್ನು ನಾಯನ ಅಂತ ಕರೀತಾ ಇದ್ರು. ತಮಿಳು ಭಾಷೆಯಲ್ಲಿ ನಾಯನ ಅಂದರೆ ಮಗು ಅಂತೂ ಅರ್ಥ ಇದೆ ಅಂತೆ. ಎಷ್ಟು ಚೆನ್ನಾಗಿದೆ ನೋಡಿ ಅದು. ತಂದೆ ಅಂತೂ ಅರ್ಥ ಆಗತ್ತೆ, ಮಗು ಅಂತೂ ಅರ್ಥ ಆಗತ್ತೆ. ಅದಕ್ಕೆ ಇವರು ನಕ್ಬಿಟ್ಟು ಹೇಳಿದ್ರಂತೆ, ನಾನು ನಾಯನ ಅಂತ ಕರಿತೀನಿ ನಿನ್ನ ಅಂದ್ರಂತೆ. ಒಪ್ಪಿಗೆ ಆಯ್ತು. ಇವರು ನಾಯನ ಕೊನೆವರೆಗೂ ಗಣಪತಿ ಶಾಸ್ತ್ರಿ ನಾಯನ ಅಂತ ಕರಿತಿದ್ರಂತೆ. ಅದಕ್ಕೆ ಅವ್ರು ಗಣಪತಿ ಶಾಸ್ತ್ರಿ ಬರ್ಕೊಂಡಿದ್ದಾರೆ ಒಂದ್ ಕಡೆಗೆ, ನಾನು ಒಬ್ಬನೇ ಅನ್ಸುತ್ತೆ ಗುರುವಿನಿಂದ ಶಿಷ್ಯನಿಂದ ಒಂದೇ ಹೆಸರಿಂದ ಕರೆಸ್ಕೊಂಡವನು ಅಂತ.
ತನ್ನ ಶಿಷ್ಯರು ಕೂಡ ನಾಯನ ಅಂತ ಕರಿತಾ ಇದ್ರು, ಗುರುಗಳು ನಾಯನ ಅಂತ ಕರಿತಾ ಇದ್ರು ಅಂತ. 1936ನೇ ಇಸ್ವಿಗೆ ಆ ಹೊತ್ತಿಗೆ ಗಣಪಶಾಸ್ತ್ರಿ ಅಲ್ಲಿಂದ ಹೊರಟು ಖರಗ್ಪುರ್ ಹತ್ರ ನಿಂಪುರ ಅಂತ ಒಂದು ಗ್ರಾಮದಲ್ಲಿ ಉಳಿದಿದ್ರು. ಮುಂದೆ 2 ವರ್ಷ ಕಠಿಣ ತಪಸ್ಸು ಮಾಡಿದಂಗೆ ಮಾಡಿ ದೇಹವನ್ನು ಬಿಟ್ಟರು. ಅಲ್ಲಿಂದ ಸುದ್ದಿ ಬಂತು, ಗಣಪತಿ ಭಟ್ರು ದೇಹ ಬಿಟ್ಟರು ಅಂತ. ಆಗಲೇ ಒಂದು ಹೇಳಿದ್ದೆ, ಪ್ರಕಾಶಂ ಶಿವಪ್ರಕಾಶಂ ಪಿಳ್ಳೆ ಆದಾಗ ಶಿವಪ್ರಕಾಶಂ ಶಿವಪ್ರಕಾಶ್ ಮಾನಾರ್, ಶಿವಪ್ರಕಾಶನೇ ಆಗಿ ಹೋಗ್ಬಿಟ್ರು ಅವರು ಅಂತ ಹೇಳಿದ್ದ ಆ ಮಾತು. ಇಲ್ಲಿ ಏನು ಬರ್ಬೋದು ಹೇಳಿದ್ರಂತೆ. ಸುತ್ತಲೂ ಜನ ಕೂತಿದ್ದಾರೆ ನೋಡಿ, ನಮ್ಮ ಗಣಪತಿ ಶಾಸ್ತ್ರಿಗಳು ಹೋಗ್ಬಿಟ್ರಂತೆ ಅಂತ ಸುದ್ದಿ ಹೇಳಿದ್ರಂತೆ. ಒಬ್ಬರು ಕೇಳಿದ್ರಂತೆ, ಹಾಗಾದ್ರೆ ಮುನಿಗಳಿಗೆ ಜೀವನದಲ್ಲಿ ಆತ್ಮ ಸಾಕ್ಷಾತ್ಕಾರ ಆಗಿರ್ಬೇಕಲ್ಲ, ಅಷ್ಟು ತಪಸ್ಸು ಮಾಡದಂಥ ಮನುಷ್ಯ, ಅಷ್ಟು ಚೆನ್ನಾಗಿ ಓದ್ಕೊಂಡಂಥ ಮನುಷ್ಯ ಜೀವನದಲ್ಲಿ ಆತ್ಮ ಸಾಕ್ಷಾತ್ಕಾರ ಆಗಿದ್ದಿರ್ಬೇಕಲ್ಲ ಅಂದ್ರಂತೆ. ತಕ್ಷಣ ಉತ್ತರ ಮಾತ್ರ ಬೆರಗು ಹೊಡೆಸ್ಬಿಡುತ್ತದೆ ರಮಣರ ಉತ್ತರ. ಅದು ಅವ್ರಿಗೆ ಹೇಗೆ ಸಾಧ್ಯ ನೋಡಿ, ಅವ್ರಿಗೆ ಹೇಗೆ ಸಾಧ್ಯ, ಅವ್ರ ಸಂಕಲ್ಪಗಳು ಬಹಳ ಪ್ರಬಲ ಆಗಿದ್ವು ಅಂದ್ರಂತೆ. ಈ ಮಾತು ನನ್ನನ್ನು ಬಹಳ ಕಾಡಿದಂಥ ಮಾತಿದು. ಏನರ್ಥ ಹೇಗಂದ್ರೆ, ಯಾರು ಸಂಕಲ್ಪಗಳು ಹೆಚ್ಚು ಪ್ರಬಲ ಆಗಿದ್ದಾವೋ ಮುಕ್ತಿ ಸುಲಭ ಅಲ್ಲ. ಯಾರು ಜೀವನಕ್ಕೆ ಬಹಳ ಅಂಟುಕೊಂಡಿರ್ತಾರೆ ನೋಡಿ, ಬಿಟ್ಟು ಹೋಗೋದು ಬಹಳ ಕಷ್ಟ ಆಗತ್ತೆ. ಯಾರು ಅಂಟ್ಕೊಂಡಿಲ್ಲ ಪಟ್ಟಂತ ಹೋಗ್ಬಿಡ್ತಾರೆ ಅವರು, ಏನೂ ತೊಂದರೆ ಇಲ್ಲ. ಅದಕ್ಕೆ ಶರಣರ ಸಾವು ಮರಣದಲ್ಲಿ ನೋಡು ಅಂತ ಹೇಳಿದ ಉದ್ದೇಶ ಅದೇನೆ. ಶರಣರು ಯಾವುದಕ್ಕೂ ಅಂಟ್ಕೊಂಡಿರ್ಲಿಲ್ಲ, ಎಲ್ಲ ಬಿಟ್ಟು ಬಿಟ್ಟಿದ್ರು ಅವರು. ಆದ್ರಿಂದ ಮರಣ ಕೂಡ ಮಹಾನವಮಿಯಾಗಿ ಹೋಯ್ತು. ನಮ್ಮಂಥವ್ರು ಇರ್ತೀವಲ್ಲ ಕೆಲವರು, ಕೊನೆವರೆಗೂ ಚಿಂತೆ, ಅದೇನಾಯ್ತು, ಆ ಸೈಟಿನ ಟ್ಯಾಕ್ಸ್ ಕಟ್ಟಿದೆಯೋ ಇಲ್ಲೋ, ಹೋಗೋ ಹೊತ್ತಿಗೆ ಯಾಕ್ರಿ ಟ್ಯಾಕ್ಸಿಂದು, ಪ್ರತಿಯೊಂದು ಚಿಂತೆ, ಅದೇನಾಯ್ತು ಇದೇನಾಯ್ತು. ಕೆಲವರು ಇರ್ತಾರೆ ನೋಡಿ, ಅವ್ರು ಎಷ್ಟು ಜೀವನದಲ್ಲಿ ಆಸಕ್ತಿ ಇದೆ ಅಂದರೆ ಪ್ರತಿಯೊಂದರಲ್ಲೂ ತಲೆ ಹಾಕಬೇಕು. ಆ ಜೀವಗಳು ಬಹಳ ಅಂಟ್ಕೊಂಡು ಬಿಡ್ತವೆ. ಅದು ದೊಡ್ಡ ಮೆಸೇಜ್ ನನಗೆ ರಮಣ ಮಹರ್ಷಿಗಳನ್ನು ಸಿಕ್ಕಿದ್ದು ಅಂದರೆ, ಆದಷ್ಟು ಅಂಟಿಸ್ಕೋಬೇಡಪ್ಪ, ವಾಟರ್ ಪ್ರೂಫ್ ಆಗು, ಸ್ವಲ್ಪ ಹಚ್ಕೊಳ್ಳೋದು ಬೇಡ. ಎಷ್ಟು ಅಂಟ್ಕೋತೀವೋ ಅಷ್ಟು ಕಷ್ಟ ಆಗುತ್ತೆ ಬಿಟ್ಟು ಹೋಗೋದು. ಸಾಕಷ್ಟು ಜನ ನೋಡಿದ್ದೀವಿ ನಾವು, ಬಹಳ ನೆರಳುತ್ತಾರೆ, ಕೊನೆಗೆ ಜೀವನದುದ್ದಕ್ಕೂ ನೆರಳುತ್ತಾರೆ, ಬೇಗ ಪ್ರಾಣ ಹೋಗಲ್ಲ. ನಮ್ಮಲ್ಲೊಂದು ಮಾತಿತ್ತು, ಇಲ್ಲೆಲ್ಲ ಹೇಗಿದೆ ಗೊತ್ತಿಲ್ಲ, ನಮ್ಮ ಕಡೆ ಮತ್ತು ತುಂಬ ಜಾಸ್ತಿ ಅದು. ಯಾರಾದರೂ ತೀರ್ಕೊಂಡ್ರೆ ಆ ಕಾಗೆ ಪಿಂಡ ಅಂತ ಮಾಡ್ತಾರೆ. ಆ ಕಾಗೆ ಬರಬೇಕು, ಮುಟ್ಟಬೇಕು ಅಂತ ಇರ್ತದೆ. ಕಾಗೆ ಬರೋದಿಲ್ರಿ, ಸುತ್ತಮುತ್ತ ಓಡಾಡ್ತಿರುತ್ತೆ, ಅಲ್ಲಿ ಬರಲ್ಲಂತೆ. ನಂಬಿಕೆ ಬಿಡಿ, ಅದು ಬರುತ್ತೆ ನಡಲ್ಲ. ಅವಾಗ ಹೇಳ್ತಾರೆ, ನಿಮ್ಮ ತಂದೆಗೆ ಏನಾದರೂ ಆಸೆ ಇದ್ರೆ ಮಾಡ್ತೀನಿ ಅಂತ ಬಿಡಿಸ್ಬಿಡಪ್ಪ, ನೀರು ಬಿಡು. ಅವ್ರು ಹೇಳು ನಾ ಮಾಡ್ತೀನಿ ಅಂತ ಹೇಳು, ನಿಮ್ಮ ಮನಸ್ಸಲ್ಲಿ ಆಸೆ ಇದ್ರೆ ಪೂರೈಸ್ತೀನಿ ಅಂತ ಹೇಳು ಅಂತ ಹೇಳಬೇಕು. ಅಲ್ಲಿ ಹೋದ್ರೂ ಆಸೆ ಬಿಡ್ಲಿಲ್ವಾ? ನನಗೆ ಅದೇ ಕಾಡೋದು. ಈ ಕಾಗೆ ಹೇಳ್ಬೇಕಾ, ಹೋಗಿ ಬಿಟ್ಟಿದ್ರೆ ಹೋಗ್ರಿ ಅಂತ ಹೇಳ್ಬೇಕಾ? ನಾ ಯಾಕೆ ಹೇಳ್ತೀನಿ ಅಂದ್ರೆ, ನಾವು ಇದ್ದಾಗೆ ಬಿಡೋಲ್ಲ, ಇನ್ನು ಹೋಗಿ ಕಾಗೆ ಹೇಳ್ಬೇಕು, ಬಿಟ್ಟಿದ್ದಾರೆ ಬಿಡಪ್ಪ ಹೋಗಿನ ಮೇಲೆ ಅಂತ ಹೇಳ್ಬೇಕು. ಅದಕ್ಕೆ ನಾ ಹೇಳೋದು, ರಮಣ ಮಹರ್ಷಿಗಳಿಂದ ಸಿಕ್ಕದ್ದು ನಾವು ದೊಡ್ಡ ಲೆಸನ್ ಅಂದ್ರೆ, ನಾವು ಎಷ್ಟು ಕಡಿಮೆ ಅಂಟ್ಕೋತೀವೋ ಅಷ್ಟು ಬೇಗ ಬಿಡುಗಡೆ ಆಗ್ತದೆ. ಬಹಳ ಅಂಟ್ಕೊಂಡಷ್ಟು ಬಿಡುಗಡೆ ಕಷ್ಟ. ನೋಡಿದ್ದೇನೆ, ಕೆಲವು ನವದು ಹೋಗ್ತಾರೆ, 5 ವರ್ಷ 10 ವರ್ಷ 15 ವರ್ಷ ನವೀತಾ ಇರ್ತಾರೆ, ಇನ್ನೂ ಆಸೆ ಏನಾಯ್ತು ಅಂತ. ಅದಕ್ಕೆ ರಮಣ ಪರಮಹಂಸರು ಬಹಳ ಚಂದ ಹೇಳ್ತಾರೆ, ಶೆಟ್ರಿಗೆ ಸಾವು ಬಂತಂತ ಹತ್ರ ದೊಡ್ಡ ವ್ಯಾಪಾರ, ದೊಡ್ಡ ವ್ಯಾಪಾರ, 10 ಜನ ಮಕ್ಕಳು ಎಲ್ಲ ದೊಡ್ಡ ದೊಡ್ಡ ಕೆಲಸ ಮಾಡ್ತಿದ್ದಾರೆ. ಕೊನೆಗೆಲ್ಲ ಪ್ರಾಣೋತ್ಕ್ರಮಣ ಕಾಲ ಬಂತು, ಕರೀರಿ ಎಲ್ಲಾರು ಕರೀರಿ ಅಂತ ಕರೆದ್ರಂತೆ. ಎಲ್ಲರೂ ಬಂದರು. ಅಜ್ಜ ನೋಡಿ ಎಲ್ಲ ಬಂದಿದ್ದಾರೆ ನೋಡಿ ಅಂತ ಹೇಳಿದ್ರಂತೆ. ಅವ್ರು ಹಿಂಗೆಲ್ಲಾರು ನೋಡ್ಬಿಟ್ಟು ಅಂಗಡಿಯಲ್ಲಿ ಯಾರೋ ಅಂದ್ರು ಸತ್ತೋದ್ರು. ಎಲ್ಲರೂ ಇಲ್ಲೇ ಇದ್ದಾರಲ್ಲ, ಅಂಗಡಿಯಲ್ಲಿ ಯಾರು ಅಂತ. ಈ ಕೊನೆವರೆಗೂ ಎಲ್ಲಿ ಅಂಟ್ಕೋತೀವೋ ಅದು ಎಷ್ಟು ಚಂದ ಹೇಳ್ತಾರೆ ನೋಡ್ರಿ. ಗಣಪತಿ ಶಾಸ್ತ್ರಿಗಳು ಜ್ಞಾನಿಗಳು, ದಡ್ರಲ್ಲ, ಎಲ್ಲ ಓದ್ಕೊಂಡವ್ರು, ಶಾಸ್ತ್ರಗಳನ್ನು ಓದ್ಕೊಂಡವರು. ಓದ್ಕೊಂಡಿರೋದಕ್ಕೂ ಅನ್ವಯ ಮಾಡ್ಕೊಳ್ಳೋದಕ್ಕೂ ತುಂಬಾ ವ್ಯತ್ಯಾಸ ಇದೆ ಅಂತ ಹೇಳೋದಿಲ್ಲಿ.